ಚಳ್ಳಕೆರೆ ನಗರದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ರಾತ್ರಿ ಸುರಿದ ಭಾರೀ ಮಳೆಯಿಂದಾಗಿ ಹಳ್ಳಗಳು ತುಂಬಿ ಹರಿಯುತ್ತಿದ್ದು, ನಗರದ ಪಾವಗಡ ರಸ್ತೆಯ ಮೇಲೆ ಅಪಾರ ನೀರು ಹರಿಯುತ್ತಿದ್ದು, ಮುಖ್ಯ ರಸ್ತೆ ಬಂದಾಗಿತ್ತು. ಪಾವಗಡ ಕಡೆಯಿಂದ ಬಂದಂತಹ ವಾಹನಗಳು ಬದಲಿ ರಸ್ತೆಯನ್ನು ಬಳಸಿ ನಗರಕ್ಕೆ ಸಂಚರಿಸಿದ್ದನ್ನು ಕಂಡುಬಂತು. ಪ್ರತಿ ಸಾರಿ ಮಳೆ ಬಂದಾಗಲೂ ಇದೇ ಪರಿಸ್ಥಿತಿ ಆಗುತ್ತೆ. ಹಾಗಾಗಿನೇ ಇಲ್ಲೊಂದು ಸೇತುವೆಯನ್ನು ನಿರ್ಮಾಣ ಮಾಡುವಂತೆ ಇಲ್ಲಿನ ಸಾರ್ವಜನಿಕರು ಒತ್ತಾಯಿಸಿದರು.
ಅತಿ ಹೆಚ್ಚು ಮಳೆ ಆಗ್ತಕ್ಕಂಥ ಇಂದು ರಾತ್ರಿಯೇ ಇದು ಆಗಿದೆ. ಇಲ್ಲಿ ರಾಜೀವ್ ಕಾಲುವೆ ಆದ್ರೂ ಕೆಲವು ಸರಿ ಕ ಹೋದ ವರ್ಷ ಎಲ್ಲ ಹತ್ತು ಹತ್ತು ವರ್ಷ ಎಲ್ಲ ಮಳೆ ಬಂದಾಗ ಇಲ್ಲಿ ಟ್ಯಾಕ್ಟ್ರಿ ಮತ್ತು ಬೈಕು ನಗರಸಭೆಯವರು ಕೂಡ ಪಲ್ಟಿ ಆಗಿದ್ರು ಬೈಕಲ್ಲಿ. ಆದ್ರೂ ಇದೆಲ್ಲ ಎಚ್ಚೆತ್ಕೊಂಡು ನಗರಸಭೆಯವರು ಎಲ್ಲ ಸ್ವಚ್ಛತೆ ಮಾಡಿದ್ದಾರೆ. ಆದರೆ ಈ ದಿನ ರಾತ್ರಿ ಹೆಚ್ಚು ಮಳೆ ಆಗಿರ್ತಕ್ಕಂಥದ್ರಿಂದ ಇಲ್ಲಿ ನೀರು ಅತಿ ಹೆಚ್ಚು ಹರಿ ಹರಿಯುತ್ತೆ, ಅತಿ ಹೆಚ್ಚು ಹರಿಯುತ್ತದೆ ಹಾಗೂ ಇಲ್ಲಿ ವಾಹನಗಳಿಗೆ ಭಾಳ ತೊಂದರೆ ಆಗಿದೆ. ಇಲ್ಲಿ ಈ ಸೇತುವೆ ಅತಿ ಶೀಘ್ರದಲ್ಲೇ ಆಗಬೇಕು. ಮತ್ತು ಇಲ್ಲಿ ಜನಸಾಮಾನ್ಯರು ಕೂಡ ಯಾವ್ದು ರೋಡು ಯಾವುದು ಕಾಲುವೆ ಅಂತಲೂ ಗೊತ್ತಾಗಲ್ಲ, ಆ ಪರಿಸ್ಥಿತಿಯಲ್ಲಿ ನೀರು ಹರಿತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ಆದ್ರೂ ಇದನ್ನು ಜನಗಳು, ಅಧಿಕಾರಿಗಳು ಎಚ್ಚೆತ್ತು ಈ ಕಾಲುವೆಗೆ ಸೇತುವೆಯನ್ನು ನಿರ್ಮಾಣ ಮಾಡಬೇಕು. ಮತ್ತು ಇಲ್ಲಿ ರೈಲ್ವೆ ಇರೋದ್ರಿಂದ.